ಮೆಣಸಿನ್ಕಾಯಿ ಪೌಡ್ರು, ಧನಿಯಾ ಮಸಾಲಾಗೆ ಅದು. ಇದು ಅಕ್ಕಿ, ಗೋಧಿ, ರಾಗಿ ಯಾವ್ದಾದ್ರೂ ಹಾಕೋಬಹುದು ಸರ್. ಇದು ನೀವು ಇದು ಇದು ಬಂದ್ಬಿಟ್ಟು ವುಡನ್ ಸರ್ ನಿಮ್ಗೆ, ಓಕೆನಾ? ಇದು ಸ್ಪೆಷಲೈಸ್ಡ್ ಆಗಿ ಮಾಡಿರೋದು ವಾಗೈ ವುಡನ್ಗೋಸ್ಕರ. ಮಿಕ್ಕಿದ್ದೆಲ್ಲ ಮೆಟಲ್ ಸರ್. ಇದು ಇದು per hour twenty to twenty five kgs per hour ಇರುತ್ತೆ ಸರ್. ಇದು ನಿಮ್ಗೆ ಜಾಸ್ತಿ ಜನ ಉತ್ತರ ಕರ್ನಾಟಕ ಜನಗಳಿಗೆ ಜೋಳ ಹೊಡಿಯೋಕೆ ಇದು ಬೇಕಾಗುತ್ತೆ ಅಂತ ಹೇಳ್ತಾರಲ್ವಾ, ಸೊ ಆವಾಗ ನಾವು ಇದನ್ನ ಕೊಡ್ತೀವಿ. ಸೊ ಇದು ಒಂದು ಇದು ಒಂದು ಕೊಟ್ಟಾಗ ಅವ್ರು ಅಕ್ಕಿ ಗೋಧಿ ಇದ್ರಲ್ಲಿ ಹಾಕೊಂಡು ಜೋಳಕ್ಕೆ ಇದು ಯೂಸ್ ಮಾಡ್ಕೋತಾರೆ ಸರ್. ಏನು ಹಿಟ್ಟು ಡಿಫೆಕ್ಟ್ ಆಗಲ್ಲ ಸರ್. ಇದು ನಮ್ದು ಇನ್ನೂ ಥರ್ಟಿ ಪ್ಲಸ್ ವೆರೈಟಿ ಮಷಿನ್ಸ್ಗಳು ಅವೈಲೇಬಲ್ ಇದೆ ಸರ್. ಆಮೇಲೆ ನಮ್ದು G K V K and government approved company ಇದೆ ಸರ್. ಸ್ಪೇರ್ ಪಾರ್ಟ್ಸ್ ಆಮೇಲೆ ಸರ್ವಿಸ್ ಎಲ್ಲ ನಮ್ಮಲ್ಲೇ ಅವೈಲೇಬಲ್ ಇರುತ್ತೆ. ಸೊ ನೀವು ಸ್ಪೇರ್ ಪಾರ್ಟ್ಸ್ಗೋಸ್ಕರ ನಮ್ಮ ಬ್ರಾಂಚ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಅಡ್ರೆಸ್ ಹೇಳಿದ್ರೆ ಸಾಕು, ನಾವು ಕೊರಿಯರ್ ಮಾಡ್ತೀವಿ ಸರ್ ನಿಮಗೆ. ಸೊ ಸಬ್ಸಿಡಿನೂ ಅವೈಲೇಬಲ್ ಇದೆ, ಆಮೇಲೆ ಲೋನ್ಸ್ಗಳು ಅವೈಲೇಬಲ್ ಇದೆ ಸರ್ ನಮ್ಮಲ್ಲಿ. ಸರ್ ನಮಸ್ತೆ, ನಾವು ಎಸ್ ಎಸ್ ಮಷಿನರೀಸಿಂದ ಕಂಪನಿ FLOUR MILL ಕಂಪನಿಯಿಂದ. ನನ್ನ ಹೆಸರು ನಸೀಮಾ, ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಮ್ಮಲ್ಲಿ ತರ್ಟಿ ಪ್ಲಸ್ ವೆರೈಟೀಸ್ ಮಷಿನ್ಸ್ಗಳು ಅವೈಲೇಬಲ್ ಇರುತ್ತೆ ಸರ್. ಇದು ನಮ್ಮಲ್ಲಿ ಇದು ರಾಗಿ ಕ್ಲೀನಿಂಗ್ ಮಷೀನು ನಿಮಗೆ ಫೈವ್ ಫಿಲ್ಟರ್ ಕ್ಲೀನಿಂಗ್ ಆಗಿ ಬರುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಕ್ಲೀನ್ ಆಗಿ ಬರುತ್ತೆ ಸರ್. ಇದು ಇದು ಬಂದ್ಬಿಟ್ಟು ನಿಮಗೆ per hour capacity five hundred five hundred K Gs per hour ಇರುತ್ತೆ. ಇದು two point five H P motor capacity ಇರುತ್ತೆ ಸರ್. ಇದು ನಿಮಗೆ ಫಸ್ಟ್ ಸ್ಟೇಜಲ್ಲಿ ನಿಮಗೆ ದೊಡ್ಡ ದೊಡ್ಡ ಕಲ್ಲುಗಳು, ಆಮೇಲೆ ಮಣ್ಣು ಮಣ್ಣು ಮರಳು ಮರಳು ಬರುತ್ತೆ. ಇಲ್ಲಿಂದ ನಿಮಗೆ ಧೂಳೆಲ್ಲ ಧೂಳು ಧೂಳು ಏನಿರುತ್ತಲ್ಲ ಅದು ಹೋಗಿ ಹೊರಡು ಹೊರಗಡೆ ಹೋಗುತ್ತೆ ಸರ್ ಇದು. ಆಮೇಲೆ ಇಲ್ಲಿ ಬಂದ್ಬಿಟ್ಟು ನಿಮಗೆ ಕಡ್ಡಿ ಏನು ಇದ್ದಿದ್ದೇ ಇರುತ್ತಲ್ಲ ಸರ್, ಅದು ಹೋಗುತ್ತೆ. ನಿಮಗೆ ಇದರಲ್ಲಿ ಎರಡು ಮೋಟ್ರ್ ಬರುತ್ತೆ ಸರ್. ಇದು ಇದು ಟೂ ಹೆಚ್ ಪಿ ಮೋಟ್ರ್ ಇಲ್ಲಿ ಇದಾಗಿರುತ್ತೆ, ಸೆಟ್ ಆಗಿರುತ್ತೆ. ಇಲ್ಲಿ ಹಾಫ್ ಎಚ್ ಪಿ ಮೋಟ್ರ್ ಇಲ್ಲಿ ಸೆಟ್ ಆಗಿರುತ್ತೆ ಸರ್. ನಿಮಗೆ ಸ್ಪೇರ್ ಪಾರ್ಟ್ಸ್ ಆಮೇಲೆ ಸರ್ವಿಸ್ ಎಲ್ಲ ನಮ್ಮಲ್ಲೇ ಅವೈಲೇಬಲ್ ಇರುತ್ತೆ. ಸೊ ನೀವು ಸ್ಪೇರ್ ಪಾರ್ಟ್ಸ್ಗೋಸ್ಕರ ನಮ್ಮ ಬ್ರಾಂಚ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಅಡ್ರೆಸ್ ಹೇಳಿದ್ರೆ ಸಾಕು, ನಾವು ಕೊರಿಯರ್ ಮಾಡ್ತೀವಿ ಸರ್ ನಿಮಗೆ. ಸರ್ ಇದು ಟ್ರಿಪಲ್ ಹೆಡ್ pulveriser ಮಷಿನ್ಸು. ಇದು ನಿಮಗೆ ಅಕ್ಕಿ, ಗೋಧಿ, ರಾಗಿ, ಆಮೇಲೆ ಇದು ಮೆಣಸಿನ್ಕಾಯಿ ಎಲ್ಲ ಒಂದರಲ್ಲೇ ಹಾಕೋಬಹುದು ಸರ್. ಇದು ಒಂದು ಮಷಿನ್ಸ್ ಬರುತ್ತೆ, ಇದು ಒನ್ ಮೋಟ್ರ್ ಬರುತ್ತೆ ನಿಮಗೆ. ಇದು ಹತ್ತು ಎಚ್ ಪಿ ಮೋಟ್ರನ್ನು ಬರುತ್ತೆ, ಫಿಫ್ಟೀನ್ ಎಚ್ ಪಿ ಮೋಟ್ರನ್ನು ಬರುತ್ತೆ sir. Fifteen H P motor ಹಾಕಿದ್ರೆ ನೀವು ಎರಡು ಒಂದೇ ಸರಿ ರನ್ ಮಾಡ್ಕೋಬಹುದು. ಒಂದೇ ಹತ್ತು ಎಚ್ ಪಿ ಮೋಟ್ರ್ ಹಾಕಿದ್ರೆ ಒಂದೇ ಮಷಿನ್ ರನ್ ಆಗೋದು ಸರ್. ಇದು ನಿಮಗೆ ಧನಿಯಾ ಮೆಣಸಿನ್ಕಾಯಿಗೆ ಆ ಇದು ಅದಕ್ಕೋಸ್ಕರನೇ ಮಾಡಿರೋದು ಸರ್. ಇದು ಅದು ಬೇರೆ ಬರುತ್ತೆ, ಚಿಲ್ಲಿಗೋಸ್ಕರ ಅದು ಬೇರೆ ಬರುತ್ತೆ. ಮೆಣಸಿನ್ಕಾಯಿ ಪೌಡ್ರು, ಧನಿಯಾ ಮಸಾಲಾಗೆ ಅದು. ಇದು ಅಕ್ಕಿ, ಗೋಧಿ, ರಾಗಿ ಯಾವ್ದಾದ್ರೂ ಹಾಕೋಬಹುದು ಸರ್. ಇದು ನಿಮ್ಗೆ ಆಪ್ಷನಲ್, ಇದ್ರಲ್ಲಾದ್ರೂ ಹಾಕೋಬಹುದು, ಇದ್ರಲ್ಲಾದ್ರೂ ಹಾಕೋಬಹುದು. ಆಮೇಲೆ ನಿಮ್ಗೆ ಕ್ಲಾತ್ ಬರುತ್ತೆ ಸರ್. ಇದು ಮೇಲ್ ಮೇಲೆ ಕ್ಲಾತ್ ಬರುತ್ತೆ, ಆಮೇಲೆ ಕೆಳಗಡೆನೂ ಕ್ಲಾತ್ ಬರುತ್ತೆ. ನಿಮ್ಗೆ ಅದು ಹಿಟ್ಟೆಲ್ಲ ಚೆನ್ನಾಗಿ ಕ್ಲೀನಿಂಗ್ ಆಗಿ ಕೆಳಗಡೆ ಬರುತ್ತೆ, ಕೂಲಿಂಗ್ ಆಗಿ ಕೆಳಗಡೆ ಬರುತ್ತೆ ಸರ್ ನಿಮಗೆ. ಆಮೇಲೆ ನಿಮ್ಗೆ ಯಾವುದೇ ತರದಾದ್ರೂ ಡಸ್ಟ್ ಏನು ಬರಲ್ಲ ಸರ್ ಇದು. ಓಕೆ ಸರ್, ಇದು ಬಂದ್ಬಿಟ್ಟು ನಿಮಗೆ double head pulveriser machines. So ನಿಮಗೆ ಈ ಕಡೆ ಒಂದ್ ಕಡೆ ಚಿಲ್ಲಿಗೋಸ್ಕರ ಯೂಸ್ ಮಾಡಿದ್ರೆ ಈ ಕಡೆ ಆಟಗೋಸ್ಕರ ಯೂಸ್ ಮಾಡ್ಬೋದು. ಇದು ಟೆನ್ ಎಚ್ ಪಿ ಆಮೇಲೆ ಫಿಫ್ಟೀನ್ ಎಚ್ ಪಿ ಮೋಟರ್ ಅಲ್ಲಿ ಅವೈಲಬಲ್ ಇರುತ್ತೆ. ನೀವು ಫಿಫ್ಟೀನ್ ಎಚ್ ಪಿ ಮೋಟರ್ ಹಾಕಿದ್ರೆ ಎರಡು ಒಂದೇ ಸರಿ ರನ್ ಮಾಡ್ಕೋಬಹುದು. ಸ್ಪೈಸಸ್ ಅಂಡ್ ನಾನ್ ಸ್ಪೈಸಸ್ ಎರಡು ರನ್ ಮಾಡ್ಕೋಬಹುದು ಸರ್. ಇದು ನಿಮಗೆ ಸೇಮ್ ಅದೇನ್ ಹೇಳಿದ್ನಲ್ವಾ ಸರ್, ಕ್ಲಾತ್ ಮೇಲ್ಗಡೆ ಕ್ಲಾತ್ ಬರುತ್ತೆ, ಕೆಳಗಡೆನೂ ಕ್ಲಾತ್ ಬರುತ್ತೆ. ಆಮೇಲೆ ಮೆಷಸ್ ಕೂಡ ನಮ್ಮಲ್ಲಿ ಅವೈಲಬಲ್ ಇರುತ್ತೆ. ಯಾವುದೇ ಸ್ಪೇರ್ ಪಾರ್ಟ್ಸ್ ಆಗಲಿ ಸರ್ವಿಸ್ ಆಗಲಿ ನಮ್ಮಲ್ಲಿ ಅವೈಲಬಲ್ ಇರುತ್ತೆ. ಸೊ ನಿಮಗೆ ಕಮರ್ಷಿಯಲ್ ಪರ್ಪಸ್ಗೆ ಸೊ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ಇದೆಲ್ಲ
ಸೊ ಇದು ಮೋಟ್ರ್ ಒಂದಿರುತ್ತಾ ಎರಡು ಇರುತ್ತಾ ಮೇಡಮ್?
ಸರ್ ಇದು ಒಂದು ಮೋಟ್ರ್ ಇರುತ್ತೆ ಸರ್, ಒಂದು ಮೋಟ್ರ್ ಇರುತ್ತೆ ಸರ್.
ಏನು ಕೆಪಾಸಿಟಿ ಮೋಟ್ರ್?
ಹತ್ತು ಎಚ್ ಪಿ ಕೆಪಾಸಿಟಿನೂ ಬರುತ್ತೆ ನಿಮಗೆ, ಫಿಫ್ಟೀನ್ ಎಚ್ ಪಿ ಕೆಪಾಸಿಟಿನೂ ಬರುತ್ತೆ. ಫಿಫ್ಟೀನ್ ಎಚ್ ಪಿ ಕೆಪಾಸಿಟಿ ಆದ್ರೆ ನೀವು ಎರಡು ಒಂದೇ ಸರಿ ರನ್ ಮಾಡ್ಕೋಬಹುದು. ಅದೇ ಟೆನ್ ಎಚ್ ಪಿ ಕೆಪಾಸಿಟಿ ಆದ್ರೆ ನಿಮಗೆ ಒಂದೇ ರನ್ ಮಾಡ್ಕೋಬಹುದು. ಅದು ಈ ತರ ಅಪೋಸಿಟ್ ಅಲ್ಲಿ ಇದ್ರೆ ಎರಡು ಒಂದೇ ಸರಿ ರನ್ ಆಗುತ್ತೆ sir. Fifteen H P motor ಹಾಕಿದ್ರೆ ಎರಡು ರನ್ ಮಾಡ್ಕೋಬಹುದು. Spices and non spices same ನಿಮ್ಗೆ ಕ್ಲಾತ್ ಬರುತ್ತೆ ಸರ್, ಮೇಲೆ ಕೆಳಗಡೆ ಕ್ಲಾತ್ ಕವರ್ ಆಗಿರುತ್ತೆ ಸರ್. ಇನ್ನಿದು ಬಂದ್ಬಿಟ್ಟು ಆಯಿಲ್ ಮಷಿನ್ ಸರ್. ಇದು ನಿಮ್ಗೆ ಇದು ಆಯಿಲ್ ಬಂದ್ಬಿಟ್ಟು ನಿಮ್ಗೆ ತ್ರೀ ಎಚ್ ಪಿ ವುಡನ್ ಅಲ್ಲಿ ಇರುತ್ತೆ. ವುಡನ್ ಇವಾಗ ಎಣ್ಣೆಗಾಣ ಓಲ್ಡ್ ಸ್ಟೈಲ್ ಅಲ್ಲಿ ಬೇಕು ಅಂತಾರೆ. ಬಿಫೋರ್ ಎಲ್ಲ ಎತ್ತುಗಳು ಕಟ್ಬಿಟ್ಟು ಓಡಿಸ್ತಾ ಇದ್ರು ಎಣ್ಣೆಗಾಣನ. ಸೊ ಅದಕ್ಕೋಸ್ಕರ ಅದೇ ಸ್ಟೈಲ್ ಅಲ್ಲಿ ನಾವು ವುಡನ್ ಅಲ್ಲಿ ಮಾಡಿರ್ತೀವಿ. ಸೊ ಇದು ವುಡನ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಇದು ವಾಗೈ ವುಡನ್ ಅಂತ ಹೇಳ್ಬಿಟ್ಟು ಸರ್. ಇದು ನಿಮ್ಗೆ ಇದು ಇದು ಬಂದ್ಬಿಟ್ಟು ವುಡನ್ ಸರ್ ನಿಮ್ಗೆ, ಓಕೆನಾ.
ಓಕೆ ಮೇಡಮ್. ಹಾಂ ಹಾಂ
ಇದು ಸ್ಪೆಷಲೈಸ್ಡ್ ಆಗಿ ಮಾಡಿರೋದು ವಾಗೈ ವುಡನ್ಗೋಸ್ಕರ.
ಓಕೆ.
ಮಿಕ್ಕಿದ್ದೆಲ್ಲ ಮೆಟಲ್ ಸರ್. ಇದು ಇದು per hour twenty to twenty five kgs per hour ಇರುತ್ತೆ ಸರ್. ಇದು ನಿಮ್ಗೆ ಇದು ಬಂದ್ಬಿಟ್ಟು ನಿಮ್ಗೆ ಕೋಲ್ಡ್ ಅಲ್ಲಿ ಇರುತ್ತೆ, ಹೀಟ್ ಆಗಲ್ಲ.
ಬೋರ್ಡಲ್ಲಿ.
ಈಗ ಪಕ್ಕದಲ್ಲಿದ್ರೆ ಹೀಟ್ ಆಗೋದು, ಸೊ ಅದ್ರ ಅದ್ರ ಪಕ್ಕದಲ್ಲಿ ನಿಲ್ಲೋಕ್ ಆಗದೆ ಇರೋ ತರ ಏನು ಇಲ್ಲ ಸರ್. ಇದು ಸಿಂಗಲ್ ಫೇಸ್ ಅಲ್ಲೂ ಓಡುತ್ತೆ, ತ್ರೀ ಫೇಸ್ ಅಲ್ಲೂ ಓಡುತ್ತೆ ಸರ್ ಇದು ನಿಮ್ಗೆ.
ಸೊ ಏನೇನು ಇದು ಕಾಳುಗಳು ಹಾಕೋಬೋದು ಮೇಡಮ್ ಇದ್ರಲ್ಲಿ?
ಸರ್ ಇದರಲ್ಲಿ ಶೇಂಗಾ, ಕೊಬ್ಬರಿ, ಏನ್ ನಿಮ್ಗೆ ಆಯಿಲ್ ತೆಗಿಯೋ ಐಟಮ್ಸ್ ಇದೆಲ್ಲ, ಕುಷ್ಬಿ, ಸೂರ್ಯಕಾಂತಿ ಅದೆಲ್ಲ ನೀವು ಹಾಕೋಬಹುದು ಸರ್. ಇದು ಇದು ಅತಿ ಹೆಚ್ಚಾಗಿ ನೀವು ಎಣ್ಣೆ ಬೇರೆ ಹೊರಗಡೆಯಿಂದ ತೆಗೆದ್ರೆ ತಗೊಂಬರೋಕೆ ಎಲ್ಲೂ ಸ್ವಲ್ಪ ಗ್ಯಾರಂಟಿಗಳಿರಲ್ಲ. ಸೊ ಹಾಗಾಗಿ ಹೆಲ್ತ್ ಕಾನ್ಶಿಯಸ್ ಆಗಿ ನೋಡಿತಂದ್ರೆ ಸೊ ಇದು ಬೆಟರ್ ಸರ್, ಇದು ಮೋಸ್ಟ್ ಬೆಟರ್ ಸರ್. ಇದು ಬಂದ್ಬಿಟ್ಟು single head single head attached plate mill ಅಂತ ಬರುತ್ತೆ ಸರ್. ಇದು ನಿಮ್ಗೆ ಫ್ಲೋರ್ಗೋಸ್ಕರ ಯೂಸ್ ಮಾಡ್ಕೊಳ್ಳೋದು. ಆಮೇಲೆ ಇದು ಬಂದ್ಬಿಟ್ಟು ನಿಮ್ಗೆ ನುಚ್ಚು ಹೊಡೆಯೋದು, ಅಕ್ಕಿ, ಗೋಧಿ, ರಾಗಿ ಏನು ನುಚ್ಚು ಬೇಕಾಗುತ್ತಲ್ವಾ, ಸೊ ಎತ್ಗಳಿಗೆ ತಿನ್ಸೋಕೆ, ಆಮೇಲೆ ನಮ್ಗೆ ಇಡ್ಲಿ ರವೆ ಮಾಡ್ಕೊಳ್ಳೋಕೆ, ಸೊ ಅದಕ್ಕೋಸ್ಕರ ಯೂಸ್ ಮಾಡೋದು ಇದು ಬುಲೆಟ್ ಪ್ಲೇಟ್ ಮಿಲ್ಲು. ಕೆಲವು ಜನ ಇದ್ರಲ್ಲೇ ಹಿಟ್ಟುಗಳೆಲ್ಲ ಯೂಸ್ ಮಾಡ್ಕೋತಾರೆ ಸರ್ ಇದು.
ಹೌದೌದು.
ಓಲ್ಡ್ ಸ್ಟೈಲಲ್ಲಿ ಕೇಳ್ತಾರೆ. ಸೊ ಇದನ್ನು ನಮ್ಮಲ್ಲಿ ಅವೈಲಬಲ್ ಇದೆ ಸರ್. ಜಾಸ್ತಿ ಜನ ಉತ್ತರ ಕರ್ನಾಟಕ ಜನಗಳಿಗೆ ಜೋಳ ಹೊಡಿಯೋಕೆ ಇದು ಬೇಕಾಗುತ್ತೆ ಅಂತ ಹೇಳ್ತಾರಲ್ವಾ, ಸೊ ಆವಾಗ ನಾವು ಇದನ್ನ ಕೊಡ್ತೀವಿ. ಸೊ ಇದು ಒಂದು ಇದು ಒಂದು ಕೊಟ್ಟಾಗ ಅವ್ರು ಅಕ್ಕಿ ಗೋಧಿ ಇದ್ರಲ್ಲಿ ಹಾಕೊಂಡು ಜೋಳಕ್ಕೆ ಇದು ಯೂಸ್ ಮಾಡ್ಕೋತಾರೆ ಸರ್. ಏನು ಹಿಟ್ಟು ಡಿಫೆಕ್ಟ್ ಆಗಲ್ಲ ಸರ್ ಇದು. ಯಾಕಂದ್ರೆ ಅಕ್ಕಿ ಗೋಧಿ ರಾಗಿ ಜೋಳ ಎಲ್ಲ ಒಂದ್ರಲ್ಲಿ ಹಾಕಿದ್ರೆ ಡಿಫೆಕ್ಟ್ ಆಗುತ್ತೆ. ಅದಕ್ಕೆ ನಾವು ಸಬ್ ಸಪ್ರೇಟ್ ಹಾಕಿದ್ರೆ ಏನು ಡಿಫೆಕ್ಟ್ ಆಗಲ್ಲ ಸರ್. ಇದು ಹತ್ತು ಎಚ್ ಪಿ ಮೋಟ್ರು ಬರುತ್ತೆ, seven point five H P ಮೋಟ್ರನು ಬರುತ್ತೆ. ಇದು ಇದು ಎರಡು ಸೇಮ್ ಇರುತ್ತೆ ಸರ್ ನಿಮಗೆ. ಹಿಟ್ಟಾದ್ರೂ ಹಾಕೋಬಹುದು, ನುಚ್ಚಾದ್ರೂ ಹಾಕೋಬಹುದು ಸರ್.
ಜಾಲರ ಏನೋ ಚೇಂಜ್ ಮಾಡ್ಬೇಕಾ ಈಗ ನುಚ್ಚಿಗೆಲ್ಲ?
ಇದು ಆ ಮೆಷಸ್ ಇಲ್ಲೇ ಅವಾಗಲೇ ತೋರಿಸಿದ್ನಲ್ವಾ ಸರ್, ಓಪನ್ ಮಾಡಿಬಿಟ್ಟು ಅದೇ ತರ ಮೆಷಸ್ ಚೇಂಜ್ ಮಾಡ್ಕೋಬೇಕು ಸರ್. ನಾವು ಯಾವ ಸೈಜಲ್ಲಿ ಬೇಕೋ ಆ ಸೈಜ್. ಇದು ಅಂತೂ ಪ್ಲೇಟ್ಸ್ ಬರುತ್ತೆ ಸರ್ ನಿಮಗೆ ನಾರ್ಮಲ್ ಆಗಿ. ಸರ್ ಇದು ನಿಮಗೆ two in one pulveriser machines ಅಂತ ಹೇಳ್ಬಿಟ್ಟು ಇದು ಮನೆಗೋಸ್ಕರ ಯೂಸ್ ಮಾಡ್ತಾರೆ. ಕೆಲವು ಜನ ಚಿಕ್ಕ ಮನೆಗಳು ಅಂದ್ರೆ ಚಿಕ್ಕ ಅಪಾರ್ಟ್ಮೆಂಟ್ಸ್ ಏನಿರುತ್ತಲ್ಲ, ಸೊ ಅಲ್ಲೇ ಒಂದು ನಾಲ್ಕೈದು ಮನೆಗಳು ಯೂಸ್ ಮಾಡೋಕ್ಕೋಸ್ಕರ ಆದ್ರೂ ಯೂಸ್ ಮಾಡ್ತಾರೆ. ಸೊ ಇದು ಬಂದ್ಬಿಟ್ಟು ಮೂರ್ ಎಚ್ ಪಿ ಕೆಪಾಸಿಟಿಯಲ್ಲಿ ಇರುತ್ತೆ ಸರ್ ನಿಮ್ಗೆ. ಇದು ಅಕ್ಕಿ ಗೋಧಿ ಜೋಳ ರಾಗಿ ಎಲ್ಲ ಹೊಡ್ಕೋಬಹುದು ಸರ್. ಆಮೇಲೆ ಸ್ಪೈಸಸ್ಸು ಹಾಕ್ತಾರೆ. ಸ್ಪೈಸಸ್ ಹಾಕಿದ್ರೆ ಇದು ಸಿಂಗಲ್ ಕಟ್ಟರ್ ಅಲ್ಲಿ ಇರುತ್ತೆ ಸರ್ ನಿಮ್ಗಿದು. ಸಿಂಗಲ್ ಕಟ್ಟರ್ ಅಲ್ಲಿ ಇರೋದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಇದು ಇನ್ನು ಟೂ ಟೈಮ್ಸ್ ಹಾಕೋಬಹುದು ಸರ್ ಚಿಲ್ಲಿ.
ಓಕೆ,
ಹಾ, ಚಿಲ್ಲಿ ಟೂ ಟೈಮ್ಸ್ ಹಾಕಿದ್ರೆ ಮಿಕ್ಕಿದ್ದೆಲ್ಲ ನಿಮ್ಗೆ ಹಂಡ್ರೆಡ್ ಒಂದೇ ಸರಿಗೆ ಹಂಡ್ರೆಡ್ ಪರ್ಸೆಂಟ್ ಫೈನ್ ಆಗಿ ಆಟ ಹೊರಗಡೆ ಬರುತ್ತೆ ಸರ್. ಇದು ಇದು ಮನೆ ಕರೆಂಟ್ಗೆ ಓಡುತ್ತೆ ಸರ್. ಇದು ನಿಮ್ಗೆ ಮನೆ ಕರೆಂಟ್ ಸಿಂಗಲ್ ಫೇಸ್ಗೆ ಓಡುತ್ತೆ ಸರ್ ಇದು ನಿಮ್ಗೆ. ಸರ್ ಇದು ಮಿನಿ OIL MILL ಅಂತ ಹೇಳ್ಬಿಟ್ಟು ಇದು OIL MILL. ಆಮೇಲೆ FLOUR MILL ಇರುತ್ತಲ್ಲ, ಅವ್ರು FLOUR MILL ಇರೋರಿಗೆ ಒಬ್ರು ಇಬ್ರು ಕಸ್ಟಮರ್ಸ್ ಬರ್ತಾ ಇರ್ತಾರಲ್ಲ, ಅವ್ರಿಗೆ ರಿಟರ್ನ್ ಕಳ್ಸಕ್ ಆಗದೆ ಇದನ್ನ ಯೂಸ್ ಮಾಡ್ತಾರೆ. ಸೊ ಅಂತವ್ರಿಗೆಲ್ಲ ಇದನ್ನ ಏನ್ ಹೇಳ್ತಾರೆ, ಮಿನಿ ಕಮರ್ಷಿಯಲ್ ಮಷಿನ್ಸ್ ಅಂತಾನೆ, ಆಯಿಲ್ ಮಷಿನ್ ಅಂತಾನು ಹೇಳ್ತಾರೆ. ಇದು one H P motor capacity ಬರುತ್ತೆ. ಹಾಫ್ ಎಚ್ ಪಿ ಇಂದಾನೆ ಸ್ಟಾರ್ಟೆಡ್ ಇರುತ್ತೆ ನಮ್ಮಲ್ಲಿ. Half H P two to three K Gs ಇಂದ ಸ್ಟಾರ್ಟ್ ಮಾಡ್ಕೊಂಡ್ರೆ ನಿಮ್ಗೆ ten H P fifteen H P ವರೆಗೂ ಅವೈಲಬಲ್ ಇದೆ ಸರ್ ನಮ್ಮಲ್ಲಿ. ಇದು ಮೆಟಲ್ ಅಲ್ಲಿ ಫುಲ್ ಸ್ಟೇನ್ಲೆಸ್ ಸ್ಟೀಲ್ ಅಲ್ಲಿ ಇರುತ್ತೆ ಸರ್ ಇದು ನಿಮ್ಗೆ.
ಸೊ ಅದು ಕಮರ್ಷಿಯಲ್ ಯೂಸ್ ಮಾಡ್ಬೋದಾ ಏನು?
ಇದು ಕಮರ್ಷಿಯಲ್ ಅಂದ್ರೆ ಮಿನಿ ಕಮರ್ಷಿಯಲ್ ಸರ್. ಅಂದ್ರೆ ಒನ್ ಡೇಗೆ two K Gs or three K Gs ಅಷ್ಟೇ ಹಾಕ್ತಿರ್ತಾರಲ್ವಾ, ಅಂತವ್ರಿಗೆಲ್ಲ ಓಕೆ ಸರ್ ಇದು.
ಸೊ ಈಗ ಎಷ್ಟು ಅವರ್ ಯೂಸ್ ಮಾಡ್ಬೋದು ಈಟ ಈಟ ಆಗೋಣ ಹತ್ರ?
ಒಬ್ರು ಏ ಸರ್ ಇದು ಹವರ್ ಯೂಸ್ ಮಾಡಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟು ಮತ್ತೆ ರೀಸ್ಟಾರ್ಟ್ ಮಾಡ್ಬೋದು ಸರ್. ಹಾ, ರೀಸ್ಟಾರ್ಟ್ ಮಾಡ್ಬೋದು. ಅದಕ್ಕೆ ಸ್ವಲ್ಪ ರೆಸ್ಟ್ ಕೊಟ್ಟು ಮತ್ತೆ ರೀಸ್ಟಾರ್ಟ್ ಮಾಡ್ಬೋದು ಸರ್. ಹವರ್ಲಿ ಇದು eight to nine K Gs ಹಾಕೋಬೋದು ಸರ್. ಇದು ಶೇಂಗಾ, ಆಲ್ಮಂಡು, ಕೊಬ್ಬರಿ ಎಲ್ಲ ಹಾಕೋಬೋದು ಸರ್ ಇದು ನೀವು.
ಸೊ ಮೇಡಮ್, ಇಷ್ಟೆಲ್ಲ ನಿಮ್ಮ ಹತ್ರ ಮಿಷಿನ್ಗಳಿದಾವಲ್ಲ, ಸೊ ಸರ್ವಿಸ್ ಆಗಲಿ ಅದೆಲ್ಲ ಯಾವ ರೀತಿ ಕೊಡ್ತೀರಾ ನೀವು?
ಹಾ ಸರ್, ಸರ್ವಿಸ್ ನಮ್ಮಲ್ಲಿ ಅವೈಲಬಲ್ ಇರುತ್ತೆ. ಸರ್ವಿಸ್ ಆಗಲಿ ಸ್ಪೇರ್ ಪಾರ್ಟ್ಸ್ ಆಗಲಿ ನಮ್ಮಲ್ಲಿ ಅವೈಲಬಲ್ ಇರುತ್ತೆ. ಸರ್ವಿಸ್ ಕೇಳಿತಂದ್ರೆ ನಿಮಗೆ ನಿಯರಬಲ್ ಇರೋ ಟೆಕ್ನಿಷಿಯನ್ಸ್ನ ನಾವು ಕಳ್ಸ್ಕೊಡ್ತೀವಿ. ಸ್ಪೇರ್ ಪಾರ್ಟ್ಸ್ ಅಂದ್ರೆ ನಮ್ಮ ಬ್ರಾಂಚಲ್ಲೇ ಇರೋದು ನಾವು ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದನೇ. ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ಏನು ಪ್ರೊಡಕ್ಷನ್ ಆಗುತ್ತೆ, ಸೊ ಅದನ್ನೇ ನೀವು ಒಂದು ಫೋನ್ ಕಾಲ್ ಮಾಡಿ ಅಡ್ರೆಸ್ ಕೊಟ್ಟರೆ ಸಾಕು, ನಾವು ನಿಮಗೆ ಕಳ್ಸ್ಕೊಡ್ತೀವಿ ಸರ್.
ಸ್ಪೇರ್ ಪಾರ್ಟ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ ನಿಮಗೆ.
ಸೊ ಏನಾದ್ರು ಸಬ್ಸಿಡಿ ಏನಾದ್ರು ಸಿಗ್ತಾ ಇದೆಯಾ ನಿಮ್ಮ ಪ್ರಾಡಕ್ಟ್ಗೆ?
ಸರ್, ಇದು ನಿಮಗೆ ಸಬ್ಸಿಡಿನೂ ಅವೈಲೇಬಲ್ ಇದೆ. ರೈತರಿಗೋಸ್ಕರ ಹೆಲ್ಪ್ ಆಗಬೇಕು ಅಂತ ರೈತ ಸಂಪರ್ಕ ಕೇಂದ್ರದಿಂದನೂ ಪರ್ಮಿಷನ್ ತಗೊಂಡಿದ್ದೀವಿ. ಸೊ ಸಬ್ಸಿಡಿನೂ ಅವೈಲೇಬಲ್ ಇದೆ. ಆಮೇಲೆ ಲೋನ್ಸ್ಗಳು ಅವೈಲೇಬಲ್ ಇದೆ ಸರ್ ನಮ್ಮಲ್ಲಿ.
ಸೊ ಗ್ರಾಹಕರು ನಿಮ್ಮನ್ನ ಯಾವ ರೀತಿ ಸಂಪರ್ಕ ಮಾಡಬೇಕು?
ಸರ್, ನಮ್ದು ನಮ್ದು ಬ್ರಾಂಚ್ ಬಂದ್ಬಿಟ್ಟು Peenya second stage Andrahalli main ರೋಡಲ್ಲಿ ಇರೋದು ಸರ್. ಅದು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಗೆ ಸಿಗ್ತೀವಿ ಸರ್. ನಂಬರ್ ಬಂದ್ಬಿಟ್ಟು ನಿಮಗೆ ನಂಬರ್ ಆಗಲಿ, ಅದು ಕಂಪನಿ ನೇಮ್ ಆಗಲಿ ನಿಮಗೆ ಡಿಸ್ಪ್ಲೇಲಿ ಅವೈಲೇಬಲ್ ಇದೆ, ತಗೋಬೋದು ಸರ್. ಆಮೇಲೆ ಇನ್ನು ನಮ್ಮಲ್ಲಿ ಥರ್ಟಿ ಪ್ಲಸ್ ವೆರೈಟಿ ಮಷಿನ್ಸ್ಗಳು ಅವೈಲೇಬಲ್ ಇರುತ್ತೆ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ಬ್ರಾಂಚಿಗೆ ಕಾಂಟ್ಯಾಕ್ಟ್ ಮಾಡಿ ಸರ್. ನಮ್ಮದು ಬಂದ್ಬಿಟ್ಟು S S machineries flour mill company, Peenya second stage, Andrahalli main road, Bangalore. Contact number ಬಂದ್ಬಿಟ್ಟು nine double eight zero three two five six zero. ಇನ್ನೊಂದು ನಂಬರ್ ಬಂದ್ಬಿಟ್ಟು double nine one six nine eight one seven nine three. Sir, ನಮ್ಮಲ್ಲಿ ರಾಗಿ ಪಾಲಿಷರ್ ಇದೆ, ಮಿನಿ ರಾಗಿ ಪಾಲಿಷರ್ ಕೂಡ ಇದೆ. ಕಮರ್ಷಿಯಲ್ ಪರ್ಪಸ್ ಆಗಿ ಯೂಸ್ ಮಾಡೋ ರಾಗಿ ಪಾಲಿಷರ್ ಇದೆ. ಆಮೇಲೆ ಭತ್ತ ಹಾಕ್ಬಿಟ್ಟು ಅಕ್ಕಿ ತೆಗಿಯೋದು ಅದು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. Wet grinder, idli dosa batter machine ಇದೆ ಅಲ್ವಾ ಸರ್, ಅದು ಕೂಡ ನಮ್ಮಲ್ಲಿದೆ. ಇವಾಗ ಹೂರಣ ವಡ ಹಿಟ್ಟು ಹಾಕಿ ತೆಗಿತಾರಲ್ಲ, ಆ ಮಷಿನ್ಸ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇರುತ್ತೆ ಸರ್. ಇದು wet gravy machine, ginger garlic paste ಹಾಕಿ ಅದು ಮಿನಿಮಮ್ ಟೂ ಹೆಚ್ ಪಿ ಇಂದ ಸ್ಟಾರ್ಟ್ ಆಗುತ್ತೆ ಸರ್ ನಮ್ಮಲ್ಲಿ. ಅದು ಮಷಿನ್ಸ್ ಕೂಡ ಅವೈಲೇಬಲ್ ಇದೆ. ಇನ್ನು ವೆಟ್ ಗ್ರೈಂಡರು, ಗ್ರೇವಿ ಮಷಿನ್ಸ್ ಅಂತ ಎಲ್ಲ ಬರುತ್ತೆ ಸರ್. ಮಿನಿ ಕಮರ್ಷಿಯಲ್ ಅಂದ್ರೆ ಚಿಕ್ಕ ಚಿಕ್ಕ ಶಾಪ್ಗಳೆಲ್ಲ ಇಟ್ಕೊಂಡಿರ್ತಾರಲ್ಲ, ಅವ್ರಿಗೆಲ್ಲ ಸೆಟ್ ಆಗುತ್ತೆ ಸರ್. ವೆಟ್ ಗ್ರೈಂಡರು ಇದೆ, ಗ್ರೇವಿ ಮಷಿನ್ಸು ಇದೆ ಸರ್ ನಮ್ಮಲ್ಲಿ. ಚಿಕ್ಕ ಚಿಕ್ಕವ್ರಿಗೆಲ್ಲ ಒಂದು ಹೆಣ್ಮಕ್ಳಾಯ್ತು, ಹೆಣ್ಮಕ್ಳೇ ನಡ್ಸ್ಕೊಂಡು ಹೋಗ್ತಿರ್ತಾರಲ್ವಾ, ಇಂಡಿಪೆಂಡೆಂಟ್ ಆಗಿ ಏನು ಇರ್ತಾರಲ್ವಾ, ಅವ್ರಿಗೆಲ್ಲ ಒಂದು ಜೀವನ ಕಟ್ಕೊಳ್ಳೋಕೆ ಸರಿ ಆಗುತ್ತೆ ಸರ್. ಇದು ಆಗಲಿ, ಪಲ್ವರೈಸರ್ಸ್ ಮಷಿನ್ಸ್ ಆಗಲಿ, ಅವ್ರಿಗೆ ಇಂಡಿಪೆಂಡೆನ್ಸ್ ಜೀವನ ನಡ್ಸೋಕ್ಕೆ ಸರಿ ಹೋಗುತ್ತೆ ಸರ್. ನಮ್ದು ಇನ್ನೂ ಥರ್ಟಿ ಪ್ಲಸ್ ವೆರೈಟಿ ಮಷಿನ್ಸ್ಗಳು ಅವೈಲೇಬಲ್ ಇದೆ ಸರ್. ಆಮೇಲೆ ನಮ್ಮದು G K V K and government approved company ಇದೆ ಸರ್. ಇನ್ನು ಫರ್ದರ್ ಡೀಟೇಲ್ಸ್ ಏನಾದರೂ ಬೇಕಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಸರ್. Thank you. ಸಬ್ಸಿಡಿಗಂದ್ರೆ ಇದು ಫ್ಲೋರ್ ಮಿಲ್ಸ್ ಎಲ್ಲ ಇದೆ.
ಈಗ ಬೇರೆವೆಲ್ಲ ಸಬ್ಸಿಡಿಯಲ್ಲಿ ಎರಡು ಲಕ್ಷ ಇಪ್ಪತ್ತು ಸಾವಿರ ಅದು ಹೇಳಿರು, ಒಂದು ಲಕ್ಷ ಕಟ್ಟಿದ್ರೆ ಸಾಕು ಅಂತ ಹೇಳಿರು.
ಹೌದು, ಹೌದಾ?
ಆ ಥರ ನೀವು ಕೊಡಬೇಕು ಇದು.
ಕೇಳಿ ಕೇಳಿ ಸರ್ ಅವ್ರು ಸರ್ ಸರ್.